ಆ ಸಾತ್ವಿಕ ಕಳೆಯಿಂದಲೇ ಉಡುತಡಿಯಲ್ಲಿ ನಿರ್ಮಲ ಶೆಟ್ಟಿ ಹಾಗೂ ಸುಮತಿಯ ಮಗಳಾಗಿ ಅಕ್ಕ ಮಹಾದೇವಿ ಜನಿಸಿದಳು.
ಶರಣು ಗುರುದೇವ, ತಮ್ಮ ಕೃಪಾಶೀರ್ವಾದದಿಂದ ಹಲವಾರು ವರ್ಷಗಳ ಕಾಲ ಮಕ್ಕಳಿಲ್ಲದ ನಮಗೆ ಹೆಣ್ಣು ಮಗುವಿನ ಅನುಗ್ರಹವಾಗಿದೆ. ನೀವೇ ಖುದ್ದು ನಿಂತು ನಾಮಕರಣ ಶಾಸ್ತ್ರವನ್ನು ನಡೆಸಿಕೊಡಬೇಕೆಂದು ಬಿನ್ನವಿಸುತ್ತೇವೆ.
ಎಲ್ಲವೂ ದೈವಾನುಗ್ರಹ ಆಗಲಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಹಾದೇವಿ, ಮಹಾದೇವಿ, ಮಹಾದೇವಿ.
ಜೋ ಎಂದು ಪಾಡಿರೆ ವೈರಾಗ್ಯ ನಿಧಿಗೆ, ಉಡತಡಿ ಊರಿನ ಸೌಭಾಗ್ಯ ಸಿರಿಗೆ, ತಾಯಿ ಸುಮತಿ ದೇವಿಯ ಮಡಿಲಿನ ಕುಡಿಗೆ, ವೀರ ವೀರಾಗಿಣಿ ಅಕ್ಕ ಮಹಾದೇವಿಗೆ ಜೋ ಜೋ. ವೀರ ವೀರಾಗಿಣಿ ಅಕ್ಕ ಮಹಾದೇವಿಗೆ ಜೋ ಜೋ. ಹಣೆಯಲ್ಲಿ ಮೂರೆಳೆ ವಿಭೂತಿ ಚಂದ, ಕಣ್ಣುಗಳು ಹೊಳೆದಾವ ಕೋಲ್ಮಿಂಚಿನಂಗ, ಉಪ್ಪಿನ ಮಾಟ ಕಾಮನ ಬಿಲ್ಲಂಗ, ಸುಂದರ ಮೊಗ ನೋಡಿದರ ಚಂದ್ರ ಹೊಳೆದಂಗ ಜೋ ಜೋ. ಸುಂದರ ಮೊಗ ನೋಡಿದರ ಚಂದ್ರ ಹೊಳೆದಂಗ ಜೋ ಜೋ.
ಶರಣ ಗುರುದೇವ.
ಶರಣು ತಾಯೇ.
ಗುರುಗಳೇ, ನಾನೊಂದು ಸಾಲ ಹೇಳಲೆ?
ಹೇಳು ಮಹಾದೇವಿ.
ಎನ್ನ ಕಾಯ ಮಣ್ಣು, ಜೀವ ಬಯಲು, ಆವುದ ಹಿಡುವೆನಯ್ಯ ದೇವ, ನಿಮ್ಮ ನಾವ ಪರಿಯಲ್ಲಿ ನೆನೆವೆನಯ್ಯ, ಎನ್ನ ಮಾಯವನು ಮಾನಿಸಯ್ಯ ಚನ್ನ ಮಲ್ಲಿಕಾರ್ಜುನಯ್ಯ.
ಆಹಾ, ಅದ್ಭುತ! ಈ ವಯಸ್ಸಿನಲ್ಲಿ ಎಂತಹ ಜ್ಞಾನ ಮಗಳೇ ನಿನಗೆ! ಸುಮತಿ ದೇವಿಯಂತೆ ಮಹಾದೇವಿ ಅಡುಗೆ ಮನೆಯಲ್ಲಿ ಕೂರುವಳಲ್ಲ, ವಿಶ್ವದ ಮಹಿಳಾ ಕುಲಕ್ಕೆ ಆದರ್ಶಪ್ರಾಯಳಾಗುತ್ತಾಳೆ.
ಬಾಲ್ಯದಿಂದಲೇ ಮಹಾದೇವಿ ಶಿವಕಳೆಯಿಂದ, ರೂಪ ಲಾವಣ್ಯದಿಂದ ಕಂಗೊಳಿಸುತ್ತಿದ್ದಳು. ತನ್ನ ಆರಾಧ್ಯ ದೈವ ಶ್ರೀ ಶೈಲದ ಮಲ್ಲಿಕಾರ್ಜುನನನ್ನು ಪ್ರತಿಕ್ಷಣವೂ ಸ್ಮರಿಸುತ್ತಾ ತನ್ನ ನಡೆ ನುಡಿಗಳಲ್ಲಿ ಅದನ್ನು ಅಳವಡಿಸಿಕೊಂಡಿದ್ದಳು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ.
ಗ ಪ ಧ ಪ ಧ ಸ ಧ ಪ ಗ ಪ ಧ ಪ ಪ ಗ ಧ ಪ ಗ ರಿ ಸ.
ಪಿಟಿ ಸರ್ ಕರೀತಿದ್ದಾರೆ.
ಗ ಪ ಧ ಪ ಧ ಸ ಧ ಪ ಗ ಪ ಧ ಪ ಪ ಗ ಧ ಪ ಗ ರಿ ಸ. ಗ ಪ ಧ ಪ ಧ ಸ ಧ ಪ ಗ ಪ ಧ ಪ ಪ ಗ ಧ ಪ ಗ ರಿ ಸ. ಗ ಪ ಧ ಪ ಧ ಸ ರಿ ಸ ಧ ಪ ಧ ಸ ಗ ಗ ರಿ ಗ ರಿ ಸ ಧ ಪ ಗ ಪ ಧ ಸ ಧ ಪ ಪ ಗ ಧ ಪ ಗ ರಿ ಸ ಗ ಪ ಧ ಪ ಧ ಸ.
ತಾಳವಿತ್ತಿತ್ತ ಶ್ರೀಪಾದವತ್ತತ್ತ, ಬ್ರಹ್ಮಾಂಡವಿತ್ತಿತ್ತ ಮಣಿಮುಕುಟವತ್ತತ್ತ, ದಶ ದಿಕ್ಕು ಇತ್ತಿತ್ತ ದಶಭುಜಗಳತ್ತತ್ತ. ಚೆನ್ನಮಲ್ಲಿಕಾರ್ಜುನಯ್ಯ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ.
ಅಯ್ಯೋ, ನಿನಗೆ ಯಾವಾಗಲೂ ಚೆನ್ನಮಲ್ಲಿಕಾರ್ಜುನನದ್ದೇ ಚಿಂತೆ.
ರಾಜಾಧಿರಾಜ, ರಾಜ ಮಾರ್ತಾಂಡ, ರಾಜ ಗಂಭೀರ ಕೌಶಿಕ ಮಹಾರಾಜರು ಪುರವೀಕ್ಷಣೆಗೆ ಆಗಮಿಸುತ್ತಿದ್ದಾರೆ. ಭೂಪರಾಕ್, ಭೂಪರಾಕ್, ಭೂಪರಾಕ್.
ಮಹಾದೇವಿಯ ಪವಿತ್ರ ಸೌಂದರ್ಯದಿಂದ ಆಕರ್ಷಿತನಾಗಿ ಉಡುತಡಿ ಪಟ್ಟಣದ ಜೈನ ರಾಜ ಕೌಶಿಕ ಅವಳನ್ನು ಮದುವೆಯಾಗಲು ಬಯಸಿದನು. ಆದರೆ ಮಹಾದೇವಿಗೆ ಕೌಶಿಕನ ದುರಾಸೆ ಅರ್ಥವಾಗಿತ್ತು. ಅದಕ್ಕಾಗಿ ಆಕೆ ಮೂರು ಷರತ್ತಿನ ಅನುಸಾರವಾಗಿ ಮದುವೆಯಾಗಲು ಒಪ್ಪಿದಳು. ಆದರೆ ಅಕ್ಕ ತಾ ಕಂಡ ಕನಸೇ ಬೇರೆಯಾಗಿತ್ತು.
ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ, ನಾನೊಂದು ಕನಸ ಕಂಡೆ. ಅಕ್ಕ ಕೇಳವ್ವ, ನಾನೊಂದು ಕನಸ ಕಂಡೆ. ಅಕ್ಕಿ ಅಡಕೆ ಓಲೆ ತೆಂಗಿನಕಾಯಿ ಕಂಡೆ. ಅಕ್ಕಿ ಅಡಕೆ ಓಲೆ ತೆಂಗಿನಕಾಯಿ ಕಂಡೆ. ಕೇಳವ್ವ ನಾನೊಂದು ಕನಸ ಕಂಡೆ. ಕೇಳವ್ವ ನಾನೊಂದು ಕನಸ ಕಂಡೆ. ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ, ನಾನೊಂದು ಕನಸ ಕಂಡೆ. ಅಕ್ಕ ಕೇಳವ್ವ, ನಾನೊಂದು ಕನಸ ಕಂಡೆ. ಹೋಯ್.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ.
ನಿಲ್ಲು.
ಏನಾಯ್ತು ಸ್ವಾಮಿ?
ಬಂದವರ ಇಚ್ಛೆಗಳನ್ನು ಅರಿತು ನಡೆಯುವ ನೀನು ನಿನ್ನ ಗಂಡನ ಇಚ್ಛೆಯನ್ನು ಅರಿಯದಾದೆಯಾ? ಏ ಪಾಪಿ, ತೊಲಗು ಇಲ್ಲಿಂದ.
ಕ್ರೋಧ ತುಂಬಿದ ನಿಮ್ಮ ಮುಖದಲ್ಲಿ ನಾನು ಹೇಗೆ ಚನ್ನಮಲ್ಲಿಕಾರ್ಜುನನನ್ನು ಕಾಣಲಿ? ನನ್ನ ಚನ್ನಮಲ್ಲಿಕಾರ್ಜುನರಿರುವಲ್ಲಿಗೆ ನಾನು ಹೋಗುತ್ತೇನೆ.
ಅಕ್ಕ ಮಹಾದೇವಿಯು ಹಾಕಿದ ಷರತ್ತುಗಳನ್ನು ಕೌಶಿಕ ಮಹಾರಾಜ ಮೀರಿದಾಗ ಅಕ್ಕ ಮಹಾದೇವಿಯು ತನ್ನ ವೈಭೋಗ ಜೀವನವನ್ನು ತ್ಯಜಿಸಿ ದಿಗಂಬರಳಾಗಿ ಹೊರಟಾಗ ಅಕ್ಕನಿಗೆ ಸಮಾಜದಲ್ಲಿನ ಜನರು ಕುಹಕ ಮಾತುಗಳನ್ನಾಡುತ್ತಾರೆ. ಆದರೆ ಅಕ್ಕ ಯಾವುದಕ್ಕೂ ಅಂಜುವುದಿಲ್ಲ.
ಮೀನೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆಂತಯ್ಯ. ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿ ನೊರೆತೆರೆಗಳಿಗಂಜಿದರೆಂತಯ್ಯ. ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿ ನೊರೆತೆರೆಗಳಿಗಂಜಿದರೆಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆಂತಯ್ಯ.
ಚೆನ್ನಮಲ್ಲಿಕಾರ್ಜುನನನ್ನು ಅರಸುತ್ತಾ ಹೊರಟ ಅಕ್ಕ ಅನುಭವ ಮಂಟಪಕ್ಕೆ ಬಂದು ತಲುಪುತ್ತಾಳೆ.
ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದರೆಂತಯ್ಯ.
ಬಸವಣ್ಣನವರೇ, ದಿವ್ಯ ಚೇತನವೊಂದು ನಮ್ಮ ಕಲ್ಯಾಣದತ್ತ ಆಗಮಿಸುತ್ತಿದೆ. ಅವರನ್ನು ಕರೆತನ್ನಿ.
ಶರಣು ತಾಯಿ.
ಚನ್ನಮಲ್ಲಿಕಾರ್ಜುನನ ಒಲುಮೆಯಿಂದ ಸಂಗಬಸವಣ್ಣನವರ ಪಾದದರ್ಶನವಾಯಿತು.
ಬೇಡ ತಾಯಿ, ಹೇಳು. ನಿನ್ನ ಆಗಮನದಿಂದ ನನ್ನ ಶಿವಾನುಭವ ಮಂಟಪವು ಧನ್ಯವಾಯಿತು. ಬಾ ತಾಯಿ. ಇವರೇ ನಮ್ಮ ಗುಹೇಶ್ವರ ಲಿಂಗದ ಅಲ್ಲಮ ಪ್ರಭುಗಳು.
ಶರಣು ಶರಣಾರ್ಥಿಗಳು.
ಉದಮದದ ಯೌವನವ ಒಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ?
ಆಡುವುದು ಪಾಡುವುದು, ಹೇಳುವುದು ಕೇಳುವುದು, ನಡೆಯುವುದು ನುಡಿಯುವುದು ಸರಸ ಸಮ್ಮೇಳನವಾಗಿಪ್ಪುದಯ್ಯ ಚನ್ನಮಲ್ಲಿಕಾರ್ಜುನ ದೇವಯ್ಯ. ನೀ ಕೊಟ್ಟ ಆಯುಷ್ಯ ಉಳ್ಳ ನಖರ ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳೆವೆನು.
ಸತಿ ಎಂದರೆ ಮುನಿವರು, ನಮ್ಮ ಶರಣರು. ನಿನ್ನ ಪತಿಯ ಕುರುಹು ಹೇಳಿದರೆ ಬಂದು ಕುಳ್ಳಿರು, ಇಲ್ಲದಿದ್ದರೆ ತೊಲಗುತ್ತಾಯೇ.
ಹರನೇ, ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದ್ದ ನೋಡ. ಹಸೆಯ ಮೇಲಣ ಮಾತು ಬೆಸಗೊಳ್ಳಲಟ್ಟಿದಡೆ ಶಶಿಧರನ ಹತ್ತಿರಕ್ಕೆ ಕಳುಹಿದರೆಮ್ಮವರು. ಭಸ್ಮವನ್ನೇ ಹೂಸಿ ಕಂಕಣವನ್ನೇ ಕಟ್ಟಿದರು. ಚನ್ನಮಲ್ಲಿಕಾರ್ಜುನ ತನಗೆ ನಾನಾಗಬೇಕೆಂದ.
ದೇವನೊಲಿದ ನೀನೊಲಿದನೆಂಬುವುದು ಅದಾವುದಕ್ಕೆ? ಭಾವಶುದ್ಧವಾದಲ್ಲಿ ಸೀರೆಯನರಿದು ಕೂದಲ ಮರೆಸಲೇತಕ್ಕೆ? ಅದು ಅಂತರಂಗದ ನಾಚಿಕೆ.
ಬಾಹ್ಯದಲ್ಲಿ ತೋರಿತ್ತು. ಇದು ಗುಹೇಶ್ವರ ಲಿಂಗಕ್ಕೆ ಒಲವರವಲ್ಲ.
ಫಲ ಒಳಗೆ ಪಕ್ವವಾಗಿದೆಯಲ್ಲದೆ ಹೊರಗಡೆ ಸಿಪ್ಪೆ ಒಪ್ಪಗೆಡುದು. ಕಾಮನ ಮುದ್ರೆ ಕಂಡು ನಿಮಗೆ ನೋವಾದೀತೆಂದು ಆ ಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ? ಕಾಡದಿರಣ್ಣ ಚನ್ನಮಲ್ಲಿಕಾರ್ಜುನ ದೇವರ ದೇವನ ಒಳಗಾದವಳ.
ನೀ ದೇವರೊಳಗೋ ದೇವರು ನಿನ್ನೊಳಗೋ ಎಂಬ ಠಾವನರಿಯೇ. ಸಿಪ್ಪೆ ಅಪ್ಪಗೆಟ್ಟಾಕ ಹಣ್ಣಿನ ರಸ ಕೊಳಕಾಯಿತು. ಇದು ಗುಹೇಶ್ವರನಪ್ಪನ ಮಾತು. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರ ಎಂಬುದು ಪರತತ್ವ, ತಾಳೋಷ್ಟ್ರ ಸಂಪುಟ ಎಂಬುದು ನಾದಬಿಂದು ಕಳಾತೀತ. ಗುಹೇಶ್ವರ ಶರಣರ ನುಡಿಸು ಸೂದಗಿಗಳೆಲ್ಲ ಕೇಳ ಮರುಳೆ.
ಕೊಡ ತುಂಬುವಾಗ ಸದ್ದು ಮಾಡುತ್ತದೆ, ತುಂಬಿಯಾದ ಮೇಲೆ ಸದ್ದು ನಿಲ್ಲುವುದು. ಅದೇ ಕೊಡ ತನ್ನಲ್ಲಿರುವ ನೀರನ್ನು ಇನ್ನೊಂದು ಪಾತ್ರೆಗೆ ಸುರಿಯುವಾಗ ಸದ್ದು ಮಾಡುವುದಿಲ್ಲವೇ? ಹಾಗೆಯೇ ಜ್ಞಾನಿ ತನ್ನಲ್ಲಿರುವ ಜ್ಞಾನವನ್ನು ಮತ್ತೊಬ್ಬನಿಗೆ ನೀಡುವಾಗ ಸದ್ದು ಮಾಡುತ್ತಾನೆ.
ಇದು ಲೇಸಾಯಿತು ತುಂಬಿದ ಲೆಕ್ಕಕ್ಕೆ, ಮತ್ತೊಂದೆಂದು ಕಡೆಗಾಣಿಸುವಂತೆ, ತಾನುವಿನ ಮರೆಯ ಚೋರನಂತೆ ಎಲ್ಲಿ ಬಂದರೂ ಗುಹೇಶ್ವರನೆಂಬ ಭಾವ ಒಂದಾಯಿತು. ತಾಯೇ, ನಿನಗೆ ಶರಣು ಶರಣಾರ್ಥಿ.
ಪ್ರಭುವೇ, ನಿಮಗೆ ಶರಣು ಶರಣಾರ್ಥಿ.
ಅಕ್ಕ ಮಹಾದೇವಿಗೆ, ಅಕ್ಕ ಮಹಾದೇವಿಗೆ, ಅಕ್ಕ ಮಹಾದೇವಿಗೆ.
ಮಂಟಪದ ಶರಣರಿಂದ ಮೆಚ್ಚುಗೆ ಪಡೆದ ಅಕ್ಕ ವಚನ ಲೋಕದಲ್ಲೇ ಒಂದು ಚಳುವಳಿಯನ್ನು ಸೃಷ್ಟಿಸಿ ತನ್ನ ಮೋಕ್ಷವನ್ನು ಅರಸುತ್ತಾ ಶ್ರೀಶೈಲಕ್ಕೆ ಹೋಗಿ ತನ್ನ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನನಲ್ಲಿ ಲೀನವಾಗುತ್ತಾಳೆ. ಅಕ್ಕರಿಗೊಂದು ಪರಂಪರೆ ಇತ್ತು. ಅದು ಸಂಪ್ರದಾಯದ ವಿರುದ್ಧದ ಪರಂಪರೆ, ಹೆಣ್ಣು ಗಂಡು ಎಂಬ ಸಮಾನ ಸ್ಥಾನದ ಹೊಸ ಚಿಂತನೆಯ ಪರಂಪರೆ. ಅಕ್ಕ ಅದಕ್ಕೆ ಒಲಿದಳು, ಅದರ ಪ್ರತೀಕವಾಗಿಯೇ ಬೆಳೆದಳು. ಅಸಂಖ್ಯಾತ ಹೆಣ್ಣು ಮಕ್ಕಳ ನೋವು ನಲಿವುಗಳಿಗೆ ದನಿಯಾದಳು. ಇಂದಿಗೂ ಅಕ್ಕ ಮುಂದಿನ ದಾರಿದೀವಿಗೆ. ಕಲ್ಲರಳಿ ಹೂವಾಗಿ ಚನ್ನಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾದ ಅವಳ ಕತೆ ಪ್ರತಿಯೊಬ್ಬ ಹೆಣ್ಣಿನ ಜೀವನಕ್ಕೆ ತಳುಕು ಹಾಕಿಕೊಂಡಿದೆ.
ವಚನೋತ್ಸವ ಮಾತೆ ವಚನೋತ್ಸವ.
ನಿಮಗೆ ವಚನೋತ್ಸವ ಮಾತೆ ವಚನೋತ್ಸವ.
ವಚನೋತ್ಸವ ಮಾತೆ ವಚನೋತ್ಸವ, ನಿಮಗೆ ವಚನೋತ್ಸವ ಮಾತೆ ವಚನೋತ್ಸವ.
ಜ್ಞಾನದ ಸಿರಿ ಬೆಳಕಿನಲ್ಲಿ, ತತ್ವದ ಖಣಿ ಇಂಪಿನಲ್ಲಿ, ಚಿಂಗುಲಾದ್ರಿ ಚಿಕ್ಕಲೆಯ ಉತ್ತುಂಗದ ನಿಲುವಿನಲ್ಲಿ, ಸತ್ಯ ಶಾಂತಿ ತ್ಯಾಗದಲ್ಲಿ, ಭಕ್ತಿ ಜ್ಞಾನ ವಿರಕ್ತಿಯಲ್ಲಿ ವಚನೋತ್ಸವ ಮಾತೆ ವಚನೋತ್ಸವ. ವಚನೋತ್ಸವ ಮಾತೆ ವಚನೋತ್ಸವ.